Shri Basaveshwara ಸ್ವಾಮಿ ಮತ್ತು ಶ್ರೀ ಕಂಚಿನ ಮಾರಮ್ಮ ಪುಣ್ಯಕ್ಷೇತ್ರ, ಅಲಭುಜನಹಳ್ಳಿ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ. ತಾಯಿಯು ಬಂದು ನೆಲೆಸಿದ ಇತಿಹಾಸ. ತಾಯಿಯ ಮೂಲ ಆರಾಧಕರು ಬ್ರಾಹ್ಮಣರಾಗಿರುತ್ತಾರೆ. ಸುಮಾರು ವರ್ಷಗಳ ಹಿಂದೆ ತಾಯಿ ಕಂಚಿನ ಮಾರಮ್ಮನವರನ್ನು ಆರಾಧ್ಯರು ಪೂಜೆ ಮಾಡುತ್ತಿದ್ದು, ಊರು ಊರಿನ ಮೇಲೆ ತಾಯಿಯನ್ನು ಒತ್ತಿ ಬೆರೆಸಿ ಒಂದು ದಿನ ನಮ್ಮ ಗ್ರಾಮಕ್ಕೆ ಬರುತ್ತಾರೆ. ನಮ್ಮ ಗ್ರಾಮದಲ್ಲಿ ತಾಯಿ ನೆಲೆಗೊಳ್ಳುವ ಇಚ್ಛೆಯಿಂದ ತಾಯಿಯು ಬ್ರಾಹ್ಮಣರಲ್ಲಿ ನನಗೆ ಬಲಿ ಬೇಕು ಎಂದು ಕೇಳಿಕೊಳ್ಳುತ್ತಾಳೆ. ಬ್ರಾಹ್ಮಣರು ಬಲಿಯನ್ನು ಕೊಡಲಾಗದೆ ಇರುವ ಕಾರಣದಿಂದ ತಾಯಿಯನ್ನ ಒಂದು ಬೃಹತ್ ಹುಣಸೆ ಮರದ ಕೆಳಗೆ ಬಿಟ್ಟು, ನೀನು ಬಲಿ ಕೇಳಿದ ಮೇಲೆ ನಾವು ನಿನ್ನನ್ನು ಪೂಜಿಸಲಾಗುವುದಿಲ್ಲ ಎಂದು ಬಿಟ್ಟು ಹೋಗುತ್ತಾರೆ. ಅಂದಿನಿಂದ ಕಂಚಿನ ಪೆಟ್ಟಿಗೆಯಲ್ಲಿ ಬಿಟ್ಟು ಹೋದ ದೇವಿಯನ್ನು ನಮ್ಮ ಗ್ರಾಮದಲ್ಲೇ ಕಂಚಿನ ಮಾರಮ್ಮನೆಂದು ಬಹಳ ಭಕ್ತಿಯಿಂದ ಪೂಜಿಸಿ ಆರಾಧಿಸಲ್ಪಡುತ್ತಿದೆ. ದಿನ ಕಳೆದಂತೆ ತಾಯಿಯನ್ನು ನಂಬಿ ಪೂಜಿಸಲ್ಪಟ್ಟ ಜನಗಳು ತಾಯಿಯನ್ನು ಹೊಕ್ಕಲನಾಗಿ ಸ್ವೀಕರಿಸಿ, ತಾಯಿಯು ಸಾವಿರಾರು ಜನಗಳ ಮನೆ ಮನ ದೇವಿಯಾಗಿ, ನಂಬಿದವರ ಕೈ ಬಿಡದ ಕಾಮಧೇನು ಆಗಿ ತಾಯಿಯು ನಮ್ಮ ಗ್ರಾಮದಲ್ಲಿ ಶಕ್ತಿಶಾಲಿಯಾಗಿ ನೆಲೆಸಿದ್ದಾಳೆ. ತಾಯಿಯನ್ನು ದಿನ ಕಳೆದಂತೆ ಹೊನ್ನೆ ಮರದಲ್ಲಿ ಪ್ರತಿಷ್ಠಾಪಿಸಿ ತಾಯಿಯಿಂದ ಹೂ ಪ್ರಸಾದ ಕೇಳುವ ಸಂಸ್ಕೃತಿ ಇಂದಿಗೂ ರೂಢಿಯಲ್ಲಿದೆ. ತಾಯಿಯ ವಿಶೇಷ ಏನೆಂದರೆ, ತಾಯಿ ಬಲಭಾಗದಲ್ಲಿ ಹೂ ಪ್ರಸಾದ ಕೊಟ್ಟರೆ ಆ ಕೆಲಸ ನೂರಕ್ಕೆ ನೂರರಷ್ಟು ಖಚಿತವಾಗಿರುವ ಉದಾಹರಣೆಗಳು ಸಾಕಷ್ಟಿವೆ. ವಿಶೇಷವಾಗಿ ತಾಯಿಗೆ ಹೆಣ್ಣು ಮಕ್ಕಳ ಮೇಲಿನ ಪ್ರೀತಿ ಅಪಾರ. ಹೆಣ್ಣು ಮಕ್ಕಳು ಕಷ್ಟ ಎಂತೇ ಇರಲಿ, ತಾಯಿ ಮುಂದೆ ಬಂದು ಬೇಡಿದರೆ ನೂರಕ್ಕೆ ನೂರು ಪರಿಹಾರ ಆಗಿರುವ ಉದಾಹರಣೆಗಳು ಕೂಡ ಸಾಕಷ್ಟಿವೆ. ವಿಶೇಷವಾಗಿ ತಾಯಿಗೆ ಮಹಾಶಿವರಾತ್ರಿ ಹಬ್ಬ ಕಳೆದ ನಂತರದಲ್ಲಿ ಬರುವ ಮಂಗಳವಾರ ಹಬ್ಬದ ಮುನ್ಸೂಚನೆಯಾಗಿ ಕಂಬ ಹಾಕಲಾಗುವುದು. ನಂತರ ಬರುವ ಶುಕ್ರವಾರ ತಾಯಿ ಶ್ರೀ ಪಟ್ಟಲದಮ್ಮನ ದೇವಸ್ಥಾನದಲ್ಲಿ ಹೋಮ ಹವನ ಮತ್ತು ಶನಿವಾರ ಬೆಳಗ್ಗೆ ಕೊಂಡೋತ್ಸವ ಜರುಗುತ್ತದೆ. ನಂತರ ಬರುವ ಸೋಮವಾರ ಸಂಜೆ ಬಸವೇಶ್ವರ ಸ್ವಾಮಿ ಕೊಂಡಬಂಡಿ ಉತ್ಸವ ಮತ್ತು ಮಂಗಳವಾರ ಬೆಳಗ್ಗೆ ಬಸವೇಶ್ವರ ಸ್ವಾಮಿ ಕೊಂಡೋತ್ಸವ ಮತ್ತು ಕಂಚಿನ ಮಾರಮ್ಮನವರ ಉತ್ಸವ ಜರುಗುತ್ತದೆ.
ಮಂಗಳವಾರ ಸಂಜೆ ಕಂಚಿನ ಮಾರಮ್ಮನವರಿಗೆ ಹೋಮ ಹವನ ಮತ್ತು ತಂಬಿಟ್ಟಿನ ಆರತಿ ಮತ್ತು ಬುಧವಾರ ಸಂಜೆ ಕಂಚಿನ ಮಾರಮ್ಮನವರಿಗೆ ಕೊಂಡ ಬಂಡಿ ಉತ್ಸವ, ಮಧ್ಯರಾತ್ರಿ ವೀರಮಾಸ್ತಿ ಕೆಂಪಮ್ಮನವರ ಕರಗ ಉತ್ಸವ ಮತ್ತು ಕಂಚಿನ ಮಾರಮ್ಮನವರಿಗೆ ಬಾಯಿ ಬೀಗ ಉತ್ಸವ ಮತ್ತು ಕಂಚಿನ ಮಾರಮ್ಮನವರ ಕೊಂಡೋತ್ಸವ ಅದ್ಧೂರಿಯಾಗಿ ಜರುಗುತ್ತದೆ. ಕಂಚಿನ ಮಾರಮ್ಮನವರು ಗ್ರಾಮದಲ್ಲಿ ಎಷ್ಟು ಶಕ್ತಿಯುತವಾಗಿದ್ದಾಳೆಂದರೆ, ಒಮ್ಮೆ ಅರ್ಚಕರ ಆಯ್ಕೆಯ ಸಂದರ್ಭದಲ್ಲಿ ಗ್ರಾಮದ ಮುಖಂಡರು ಅರ್ಚಕರು ಆಯ್ಕೆಯಾದಂತಹ ವ್ಯಕ್ತಿಗೆ ಮಾರಮ್ಮನವರು ನಮ್ಮ ಗ್ರಾಮಕ್ಕೆ ಬಂದಿರುವುದು ಸತ್ಯವಾದರೆ ನಮ್ಮ ಗ್ರಾಮದಲ್ಲಿ ಏನಾದರೂ ಒಂದು ಸೂಕ್ಷ್ಮತೆ ತೋರಬೇಕೆಂದು ಕೇಳಿಕೊಳ್ಳುತ್ತಾರಂತೆ. ಆಗ ತಾಯಿಯು ಶಿಂಷಾ ನದಿಯಿಂದ ಗ್ರಾಮದೊಳಗೆ ಬರುವಷ್ಟರಲ್ಲಿ ಬನ್ನಿ ಮರ ಭಾಗ ಹಿಂಭಾಗವಾಗಿತ್ತಂತೆ. ಇಷ್ಟು ಶಕ್ತಿಯುತವಾದ ದೇವಿ ತನ್ನದೇ ಆದ ವೈಶಿಷ್ಟ್ಯತೆ ಮತ್ತು ಶಕ್ತಿಯನ್ನು ಹೊಂದಿರುತ್ತಾಳೆ. ತಂಗಿಗೆ ಅಣ್ಣನಾಗಿ ಬಸವೇಶ್ವರ ಸ್ವಾಮಿ ಬಸಪ್ಪನವರು ಗ್ರಾಮದಲ್ಲಿದ್ದಾರೆ. ಅಣ್ಣ ತಂಗಿಯ ಬಾಂಧವ್ಯವನ್ನು ಮೇಲೆತ್ತುತ್ತಿದ್ದಾರೆ. ಅಣ್ಣ ಪಾದ ಕೊಟ್ಟ ನಂತರವೇ ತಂಗಿ ಹೂ ಪ್ರಸಾದ ಕೊಡುವ ಸಂದರ್ಭ ಅಥವಾ ತಂಗಿಗೂ ಪ್ರಸಾದ ಕೊಟ್ಟ ನಂತರವೇ ಅಣ್ಣ ಪಾದ ಕೊಡುವ ಸಂದರ್ಭ ಇವತ್ತಿಗೂ ರೂಢಿಯಲ್ಲಿದೆ. ಗ್ರಾಮದ ಮಹಿಳೆಯೊಬ್ಬರು ಕಟ್ಟೆಯಿಂದ ಮೀಸಲು ನೀರು ತರುವಾಗ ದೇವಾಲಯದ ಮುಂಭಾಗದಲ್ಲಿ ಹೋಗುತ್ತಿರುವ ಸಮಯದಲ್ಲಿ ಅವರು ಉಟ್ಟಿರುವ ಸೀರೆಯನ್ನು ತಾಯಿಗೆ ಇಷ್ಟವಾಗಿ ಬಿಚ್ಚಿಸಿಕೊಂಡಳೆಂಬ ಮಾತಿದೆ. ಆ ಸೀರೆಯನ್ನು ತಾಯಿಯ ಪೂಜೆ ಪಟದ ಮೇಲೆ ಈಗಲೂ ಸಹ ಹಾಕುತ್ತಾರೆ. ಮತ್ತು ಮನುಗನಹಳ್ಳಿಯ ಭಕ್ತರೊಬ್ಬರು ತಮ್ಮ ತೋಟದಲ್ಲಿ ತೆಂಗಿನಕಾಯಿ ಕಳ್ಳತನವಾಗುತ್ತಿತ್ತು. ಯಾರು ಎಂದು ಕಂಡುಹಿಡಿಯಲಾಗುತ್ತಿರಲಿಲ್ಲ. ಆ ಭಕ್ತರು ತಾಯಿಯ ಬಳಿ ಬಂದು, ನಮ್ಮ ತೋಟದಲ್ಲಿ ಕಾಯಿ ಕಳ್ಳತನ ಮಾಡುತ್ತಿರುವವರು ಸಿಕ್ಕರೆ ನಿನಗೆ ಬೆಳ್ಳಿ ಕಿರೀಟವನ್ನು ಮಾಡಿಸಿ ನಮ್ಮ ಗ್ರಾಮಕ್ಕೆ ಕರೆದುಕೊಂಡು ಹೋಗಿ ಅದ್ಧೂರಿಯಾಗಿ ಈರಬ್ಬವನ್ನು ಮಾಡುತ್ತೇನೆಂದು ಅರಸಿಕೊಳ್ಳುತ್ತಾರೆ. ಅರಸಿಕೊಂಡ ಕೆಲವೇ ದಿನಗಳಲ್ಲಿ ತೋಟಕ್ಕೆ ಬಂದ ಕಳ್ಳರು ಮರದ ಮೇಲಿಂದ ಕೆಳಗೆ ಇಳಿದಿರಲಿಲ್ಲವಂತೆ. ನಿಜಕ್ಕೂ ತಾಯಿಯ ಮಹಿಮೆ ಅಪಾರ. ಅವರು ಕೊಟ್ಟ ಬೆಳ್ಳಿ ಕಿರೀಟವನ್ನು ತಾಯಿಯ ಹಬ್ಬದಲ್ಲಿ ಮತ್ತು ವಿಶೇಷ ದಿನಗಳಲ್ಲಿ ಈಗಲೂ ಸಹ ಹಾಕುತ್ತಾರೆ. ಮತ್ತು ಇನ್ನೊಂದು ಉದಾಹರಣೆ, ಭಕ್ತರೊಬ್ಬರು ಯಾವುದು ಜಮೀನಿನ ಯಾಜ್ಯದಲ್ಲಿ ಕೋರ್ಟ್ ಮೆಟ್ಟಿಲೇರಿರುತ್ತಾರೆ. ತಾಯಿಯ ಬಳಿ ಬಂದು ಹೂ ಪ್ರಸಾದ ಕೇಳಿ ತಾಯಿ ಬಲಭಾಗದಲ್ಲಿ ಹೂ ಕೊಟ್ಟ ಮೇಲೆ ಹತ್ತು ವರ್ಷ ಇದ್ದ ಯಾಜ್ಯವನ್ನು ಕೇವಲ ಮೂರೇ ತಿಂಗಳಲ್ಲಿ ಬಗೆಹರಿಸುತ್ತಾಳೆ. ಸುಮಾರು ನಾಲ್ಕು ತಲೆಮಾರುಗಳ ಹಿಂದೆ ತಾಯಿಯ ಪೂಜಾರಪ್ಪನವರು ಕೋರ್ಟ್ ಮೆಟ್ಟಿಲೇರುವ ಪರಿಸ್ಥಿತಿ ಬಂದಿರುತ್ತದೆ. ಆ ಪರಿಸ್ಥಿತಿಯಲ್ಲಿ ತಾಯಿಯೇ ಕೋರ್ಟಿನಲ್ಲಿ ನಿಂತು ಕೋರ್ಟನ್ನು ಅಲುಗಾಡಿಸಿದ್ದಳೆಂಬ ಮಾತು ಸಹ ಇದೆ. ತಾಯಿಯ ಸಾಕಷ್ಟು ಭಕ್ತರು ಆಸ್ಪತ್ರೆಗಳಲ್ಲಿ ಸಂಕಷ್ಟದಲ್ಲಿದ್ದಾಗ ತಾಯಿಯ ಬಳಿ ಬಂದು ಹೂ ಪ್ರಸಾದವನ್ನು ಕೇಳಿ ತಾಯಿ ಬಲಭಾಗದಲ್ಲಿ ಒಪ್ಪಿಗೆ ಕೊಟ್ಟ ನಂತರ ದೇವಸ್ಥಾನಕ್ಕೆ ಬಂದವರು ತಾಯಿಯ ಹೂ ಪ್ರಸಾದ ಮತ್ತು ತೀರ್ಥವನ್ನು ಆಸ್ಪತ್ರೆಗೆ ತೆಗೆದುಕೊಂಡು ಹೋಗುವಷ್ಟರಲ್ಲಿ ಹುಷಾರಾಗಿರುವಂತಹ ನಿದರ್ಶನಗಳು ಸಾಕಷ್ಟಿವೆ. ಇದಲ್ಲದೆ ತಾಯಿಯ ಬಳಿ ಕೂತು ತಾಯಿಯನ್ನು ಆಲಿಸಿದವರು, ತಾಯಿಯನ್ನು ದ್ವೇಷಿಸಿದವರು, ತಾಯಿಯ ಆಜ್ಞೆಯನ್ನು ಕಟ್ಟುನಿಟ್ಟಾಗಿ ಪಾಲಿಸದೇ ಇರುವವರು ತಾಯಿಯಿಂದ ಸಾಕಷ್ಟು ನೋವನ್ನು ತಿಂದಿರುವಂಥ ಉದಾಹರಣೆಗಳು ಕೂಡ ಸಾಕಷ್ಟಿವೆ. ವಿಶೇಷವಾಗಿ ತಾಯಿಗೆ ಹರಕೆ ಮರಿ ಕೊಡುವ ಪದ್ಧತಿ ಮತ್ತು ತಮ್ಮ ತಮ್ಮ ಗ್ರಾಮಗಳಿಗೆ ತಾಯಿಯನ್ನು ಕರೆದುಕೊಂಡು ಹೋಗಿ ಮೆರವಣಿಗೆ ಮಾಡುವಂಥವರು ಸಾಕಷ್ಟು ಜನರಿದ್ದಾರೆ. ವಿಶೇಷವಾಗಿ ತಾಯಿಗೆ ಈರಬ್ಬ ಎಂದರೆ ಬಲು ಪ್ರೀತಿ. ವಿಶೇಷವಾಗಿ ತಾಯಿಗೆ ಭಕ್ತರು ತಮ್ಮ ಕೆಲಸಗಳು ನಿವಾರಣೆಯಾದ ನಂತರ ಹರಕೆ ಮರಿಗಳನ್ನು ಕೊಡುತ್ತಾರೆ. ಕೆಲವರು ತಾಯಿಯನ್ನು ಮೆರವಣಿಗೆ ಮಾಡಿಸುತ್ತಾರೆ. ಇನ್ನು ಕೆಲವರು ತಾಯಿಗೆ ತಾಯಿಗೆ ಪ್ರಿಯವಾದ ಈರಬ್ಬವನ್ನು ಅದ್ಧೂರಿಯಾಗಿ ತಮ್ಮ ಶಕ್ತಿ ಅನುಸಾರವಾಗಿ ಮಾಡುತ್ತಾರೆ.